ಅಲ್ಲ, ಇವಳು ಶಿವ ಮಾಡ್ಸೋದಕ್ಕೆ ನಾವು ಎಷ್ಟೊಂದು ನಾಟಕ ಮಾಡ್ಬೇಕು ನೋಡಿ, ಜ್ಯೂಸ್ ಕುಡ್ಸೋದು ಅಂತೇಳಿ ಎಲ್ಲ ಮಾಡಿ.
ನಮಸ್ಕಾರ ಮಾಡು, ನಮಸ್ಕಾರ ಮಾಡು, ನಮಸ್ಕಾರ ಮಾಡು, ನಮಸ್ಕಾರ.
ಹಾಂ ನೋಡಿ, ಮಾಮಿ ಮಾಡ್ತಿದ್ಯಾ ಕಂದ?
ಬೇಗ ಹಿಡೀರಿ ಮಾಮ.
ಹಾಂ ಚಿನ್ನಿ, ಮಾಮಿ ಮಾಡ್ತಿದ್ಯಾ? ಮಾಮಿ ಮಾಡ್ತಿದ್ಯಾ? ಹಾಯ್. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಶಿವರಾತ್ರಿ ಹಬ್ಬದ ದಿನದ ವ್ಲಾಗ್ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಬಿಲೇಟೆಡ್ ಹ್ಯಾಪಿ ಮಹಾಶಿವರಾತ್ರಿ. ಎಲ್ಲರಿಗೂ ದೇವರು ಆರೋಗ್ಯ, ಆಯಸ್ಸು, ಅಂತಸ್ತು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಸೊ ನಮ್ಮ ಮನೇಲಿ ಇವತ್ತು ಪೂಜೆನೆಲ್ಲ ಮುಗಿಸಿದ್ವಿ. ಆ್ಯಂಡ್ ಅವ್ರದ್ದು ಫೋಟೋಶೂಟ್ ಇದೆ, ದೇವಸ್ಥಾನದಲ್ಲಿ ಅಭಿಷೇಕದೆಲ್ಲ ಇದೆ. ಮತ್ತು ನಾವೆಲ್ಲ ಹೇಗೆ ಅಭಿಷೇಕ ಮಾಡಿದ್ವಿ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಕೊನೆ ತನಕ ವೀಡಿಯೋ ನೋಡಿ, ತುಂಬ ಚೆನ್ನಾಗಿದೆ ಇವತ್ತು ಅಭಿಷೇಕದ್ದು. ಪ್ರತಿಯೊಂದು ಅಭಿಷೇಕದ್ದನ್ನು ನಾನು ನಿಮಗೆ ಹಾಕಿದ್ದೀನಿ. ಯಾವ್ಯಾವ ಟೈಮಿಗಿತ್ತು ಅದನ್ನೆಲ್ಲನೂ ಕೂಡ ನಾನು ಶೇರ್ ಮಾಡ್ತೀನಿ. ಕೊನೆ ತನಕ ವೀಡಿಯೋ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೇನೂ ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿ. ಪೂಜೆ ಎಲ್ಲ ಆದಮೇಲೆ ಇವಳು ನಮಸ್ಕಾರ ಮಾಡೋದು ನೋಡಿ. ನಮ್ಮದೆಲ್ಲ ಮುಗಿದ್ಮೇಲೆ ಇವಳು ಸ್ಟಾರ್ಟ್ ಮಾಡ್ಕೋತಾಳೆ. ಇಲ್ಲಿ ನೋಡಿ, ಮಾಮಿ ಮಾಡ್ತಿದ್ಯಾ ಕಂದ? ಹಾಂ ಚಿನ್ನಿ, ಮಾಮಿ ಮಾಡ್ತಿದ್ಯಾ? ಮಾಮಿ ಮಾಡ್ತಿದ್ಯಾ? ಹಾಂ ಹೇಳು, ಹ್ಞೂ ಹೇಳು. ಏನು ಮಾಡ್ತಿದ್ಯಾ? ಇವಳು ಹೆಂಗೆ ಗೊತ್ತಾ, ನಾನು ರೆಡಿ ಆದಮೇಲೆ ರೆಡಿ ಮಾಡ್ತೀನಲ್ವ, ಆಮೇಲೆ ಒಂದ್ಸರಿ ಹಿಂಗೆ ಕನ್ನಡಿಲಿ ಬಂದು ನೋಡ್ಕೊಳ್ಳೋದು, ಏನು ಇವಳಿಗೆಲ್ಲ ಗೊತ್ತಾಗ್ಬಿಡುತ್ತೆ ಅಂತ. ಚೆನ್ನಾಗಿದ್ಯಾ? ಚೆನ್ನಾಗಿ ಕಾಣಿಸ್ತಿದ್ಯಾ? ಹೆಂಗಿದ್ಯಾ? ಹೆಂಗಿದ್ಯಾ? ಹೆಂಗಿದ್ಯಾ ಕಂದ? ಸೂಪರ್ ಇದೆಯಾ? ಹಾಂ,
ಅಮ್ಮ ಇಲ್ಲಿ ನೋಡಿ,
ಹಿಂಗೆ ಹಿಂಗೆ ಕರೆಕ್ಟು. ಹಾಂ ಹಾಂ, ಆ ಕೆಳಗೆ ಕೂತ್ಕೊ, ನಾನು ಹಿಂದೆ ಕೂರು ರೇವನ್. ಹ್ಞೂ, ಆಗ ನನ್ನನ್ನು ನೋಡ್ತಾಳೆ ನೋಡು.
ಅಲ್ಲಿ ನೋಡಿ, ಅಲ್ಲಿ ನನ್ ಕರ್ಮ, ನಾನು ಏನ್ ಮಾಡ್ಸಾ ಇಲ್ಲಿ
ಒಂಚೂರು ನನ್ನ ಮುಖ ಕಾಣಂಗೆ ಕೂತ್ಕೋ. ಬಲ್ದ ಕೈಲಿ ಇಟ್ಕೊ ಮನೆ, ಈ ಕಡೆ ಕೈಲಿ ಇಟ್ಕೋ.
ಇಲ್ಲಿ ಮಾಡೋದು, ಇಲ್ಲಿ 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 ಮೇಲೆತ್ತು, ಕೈ ಮೇಲೆ.
ಬಲ್ಗೈಲಿ ಇಟ್ಕೊಂಡು ಆಡ್ಸಕ್ಕಂದ ಈ ಕಡೆ ಕೈಲಿ ಪ್ಲೀಸ್ ಚಿನ್ನಿಮಾ. ಮಾಡು ಮಾಡು ಮಾಡು, ಬೇಗ ಬೇಗ ಮಾಡು. ಶಿವನು ಭಿಕ್ಷಕ್ಕೆ
ಹಂಗೆ ಹಿಡ್ಕ, ಹಂಗೆ ಹಿಡ್ಕ. ಅದು ಅರ್ಧ ಬತ್ತಾನೆ ಇಲ್ಲ ವಿಡಿಯೋ ಮಾಡೋದು.
ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯಪ್ಪ ಇಲ್ಲ ಹಾಕಲ್ಲ, ನಾನು ಹೇಳ್ದಂಗೆ ಮಾಡಲ್ಲ ಅಂತೇಳಿ. ಆಮೇಲೆ ಅವಳಿಗೆ ಬೇಕಾಗಿರೋ ಸಾಂಗ್ಸ್ ಎಲ್ಲ ಹಾಕಿ ಏನೇನೋ ಮಾಡೋಕ್ಕೋಗಿ ಒಂದು ಕಡೆ ಡ್ರೆಸ್ ಬಿಚ್ಕೊಂಡು ಹೋಗೋದು, ಒಂದು ಕಡೆ ಇಟ್ಕೋ ತ್ರಿಶೂಲ ಅಂದರೆ ಇಟ್ಕೋತಾ ಇಲ್ಲ, ಒಂದು ಕಡೆ ಡಮರುಗ ಇಟ್ಕೊಂಡ್ರೆ ಇಟ್ಕೋತಾ ಇಲ್ಲ. ಆಮೇಲೆ ಅಳೋಕೆ ಶುರು ಮಾಡಿಬಿಟ್ಲು, ನಮಗೆ ಒಂಥರ ಅನಿಸ್ಬಿಡ್ತು. ಲಾಸ್ಟ್ ಇಯರ್ ಅವಳು ಫೋರ್ ಮಂತ್ ಏನೋ ಆಗಿತ್ತು, ಅವಾಗ ಮಲ್ಕೊಂಡು ಮಾಡೋಕ್ಕೋದ್ರೆ ಕಾಲು ಎತ್ಕೊಂಡ್ಬಿಡೋಳು. ಅವಾಗ ಒಂಥರ ಮಾಡಿದ್ದೆ, ಆವಾಗಲೂ ಒಂಥರ ಚೆನ್ನಾಗಿತ್ತು. ಸರಿ ಅಂತೇಳ್ಬಿಟ್ಟು ಈ ಸರಿ ಮಾಡೋಣ ಅಂತೇಳಿ ನಾನು ಡ್ರೆಸ್ ಏನು ತರಿಸಿರ್ಲಿಲ್ಲ, ಡಮರುಗ ಮಾತ್ರ ತರಿಸಿದ್ದೆ. ಡಮರುಗದ ಲಿಂಕ್ ಬೇಕಂದರೆ ನಾನು ಕಮೆಂಟಲ್ಲಿ ಹಾಕಿರ್ತೀನಿ, ಬೇಕಾದರೆ ನೀವು ಕೂಡ ಬೈ ಮಾಡ್ಬೋದು. ಆಮೇಲೆ ಏನೇನೋ ಸಾಂಗ್ಸ್ ಎಲ್ಲ ಹಾಕಿ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡಿದ್ವಿ. ಆಮೇಲೆ ಅವಳು ಏನೇನೋ ಹಾಡೆಲ್ಲ ಹಾಕು, ನನಗೆ ಪಾಪು ಹಾಡು ಹಾಕು ಅಂತ ತ್ರಿಶೂಲನ ನಾವೇ ಮನೇಲಿ ಮಾಡಿದ್ವಿ. ಡ್ರೆಸ್ಸು ನಂದೊಂದು ಟಾಪ್ ಇತ್ತು ಆ್ಯಕ್ಚುಲಿ, ಆ ಟಾಪ್ನ ಇದು ಮಾಡಿ ಹೋದ ಸತಿ ನಮ್ಮ ಮಮ್ಮಿ ಸ್ವೆಟರ್ ಇತ್ತು, ಅದರಲ್ಲಂತೂ ಸಖತ್ತಾಗಿತ್ತು ಹೇಳ್ಬೇಕಂದ್ರೆ. ಸೊ ಅದಾದಮೇಲೆ ಡಮರುಗ ತರಿಸಿದೆ ಅಂತ ಹೇಳಿದೆ. ನನ್ನ ಸಿಸ್ಟರ್ ಮನೇಲಿ ರುದ್ರಾಕ್ಷಿ ಮಣಿ ಇದೆಲ್ಲ ಇತ್ತು ನೋಡಿ, ಅಳೋದಕ್ಕೆ ಶುರು ಮಾಡ್ಕೊಂಬಿಟ್ಲು. ನನಗೆ ಒಂಥರ ಆಗೋಯ್ತು ಲಾಸ್ಟಿಗೆ. ಹಂಗೆ ಇಟ್ಕೋ, ಹಿಂಗೆ ಮಾಡು, ಹಿಂಗೆ ಇಟ್ಕೋ, ಹಂಗೆ ಮಾಡು ಅಂದರೆ ಮಾಡ್ತಿರ್ಲಿಲ್ಲ. ನನಗೆ ಅದು ಬೇಕು ಇದು ಬೇಕು. ಆಮೇಲೆ ಜ್ಯೂಸ್ ಕುಡ್ಸ್ಕೊಂಡೆಲ್ಲ ಮಾಡೋದು, ಅಂದರೆ ಜ್ಯೂಸ್ ಕುಡ್ಸೋದಂದರೆ ಬರೀ ಬಾಟ್ಲನ್ನ ಹಿಂಗೆ ಕೊಡ್ತಿದ್ದಿದ್ದಷ್ಟೇ. ಸೊ ಕುಡಿತಿದ್ದೀನಿ ಅಂತೇಳಿ ಒಂಚೂರು ಮಾಡೋಳು, ಆಮೇಲೆ ಇದಾದ್ಲು. ಆಮೇಲೆ ನೋಡಿ ಹಿಂಗೆಲ್ಲ ಶುರು ಮಾಡ್ಕೊಂಬಿಟ್ಲು. ಹತ್ತು ಹತ್ತು ಗೊಣ್ಣೆ ಎಲ್ಲ ಬರೋಕ್ಕೆ ಶುರುವಾಗಿ ಮೂಗು ನೆಕ್ಕೊಳಕ್ಕೆ ನೆಕ್ಕೊಳಕ್ಕೆ ಶುರು ಮಾಡಿಬಿಟ್ಲು. ಸರಿ ಡ್ಯಾನ್ಸ್ ಹಾಡಾಕು, ನನಗೆ ಆ ಹಾಡು ಬೇಕು ಈ ಹಾಡು ಬೇಕು ಅನ್ನೋಳು, ಬಟ್ ಏನೂ ಮಾಡ್ತಿರ್ಲಿಲ್ಲ. ಸರಿ ಅಂತೇಳ್ಬಿಟ್ಟು ಆದಷ್ಟು ಮಾಡ್ಕೊಳ್ಳೋಣ ಅಂತೇಳಿ ಅದಕ್ಕೆ ಯೂಟ್ಯೂಬ್ಗೆ ಹಾಕೋ ಥರದ್ದು ವೀಡಿಯೋನ ಅಷ್ಟು ಮಾಡೋಕ್ಕಾಗಲಿಲ್ಲ. ಇನ್ಸ್ಟಾಗ್ರಾಮ್ಗೆ ಮಾಡ್ಕೊಂಡಿದ್ನಲ್ಲ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಹೇಗಿದೆ ನಮ್ಮನೆ ಪುಟ್ಟ ಬಾಲಶಿವ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಚೆನ್ನಾಗಿ ಕಾಣಿಸುತ್ತೆ ಮಕ್ಳಿಗೆ ಹಿಂಗೆಲ್ಲ ಮಾಡಿದ್ರಲ್ವಾ. ಅಮ್ಮೋ ಚಿನ್ನಿ ಇಲ್ಲಿ, ಚಿನ್ನಿ ಬಂಗಾರಿ, ಓಂ ಓಂ ನಮಃ ಶಿವಾಯ ಹೇಳು. ಓಂ ಅಮ್ಮೋ ಓಂ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಹೇಳು.
ಕೊಡ್ತೀನಿ
ಓಂ ನಮಃ ಶಿವಾಯ, ಓಂ
ನಿಂತ್ಕೋ, ಹಿಂಗೆ ನಿಂತ್ಕೋ.
ಚಿಂಗ್ ಓಂ ನಮಃ ಶಿವಾಯ, ನಮಃ ಶಿವಾಯ, ಓಂ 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 ನಮಃ ಶಿವಾಯ, ಶಿವ ಹೇಳು. ಓಂ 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 ನಮಃ.
ಇಲ್ಲಿ ನೋಡಿ.
ಅಪ್ಪ ಇವಳ ಹತ್ರ ಹೇಳ್ಸೋಷ್ಟ್ರೊಳಗೆ ಸಾಕಾಗೋಗುತ್ತೆ. ಹಾಂ ಇಲ್ಲಿ ಕೇಳು, ಓಂ ಅದು ಮಾಡೋಣ ಹಾಕ್ತೀನಿ, ಇಲ್ಲಿ ಕೇಳು. ಓಂ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓ ನಮಃ ಶಿವಾಯ. ಸೊ ಅವನು ಕೂರಿಸ್ಕೊಂಡೆಲ್ಲ ಏನೇನೋ ಟ್ರೈ ಮಾಡೋದಕ್ಕೆ ಮಾಡ್ತಿದ್ದಾನೆ. ಅವಳು ನನಗೆ ಕಿಸ್ ಕಿಸ್ಕ ಸಾಂಗ್ ಹಾಕು, ಕಿಸ್ ಕಿಸ್ಕ ಸಾಂಗ್ ಹಾಕು ಅಂತಿದ್ದಾಳೆ. ಸೊ ಹಂಗಾದ್ರೂ ಹೆಂಗಾದ್ರೂ ಡ್ಯಾನ್ಸ್ ಮಾಡ್ಸೋಣ ಅಂತೇಳಿ ಮಾಡಿದ್ರೆ ಏನಕ್ಕೂ ಜಿಮ್ ಅಂತೆಲ್ಲ ಅಳೋಕೆ ಶುರು ಮಾಡಿಬಿಟ್ಲು. ಪಾಪ ಅಂತ ಸುಮ್ಮನೆ ಆಗ್ಬಿಟ್ಟೆ ಅತ್ಲಾಗಿ. ಓ ನಮ
ಇನ್ನೊಂಚೂರು ಇನ್ನೊಂಚೂರು ಟಚಪ್ ಕೊಡ್ತೀನಿ. ಹ್ಞೂ, ಅದು ಹಂಗೆ ಹೋಲ್ಡ್ ಮಾಡಿ ಒಂದು ನಿಮಿಷ.
ಜಿಮ್ ಚಿಕ್ಕ ಜಿಮ್ ಚಿಕ್ಕ ಜಿಮ್ ಚಿಕ್ಕ ಜಿಮ್ ಚಿಕ್ಕ ಜಿಮ್ ಚಿಕ್ಕ ಜಿಮ್ ಚಿಕ್ಕ. ನನ್ನ ನೋಡು, ನನ್ನ ನೋಡಿ ಇಲ್ಲಿ ಅಮ್ಮ. ನಾನು ಮುಂಬೈ ಕಿಡಾನು, ನಾನು ಮುಂಬೈ ಕಿಡಾನು, ನಾನು ಅಲ್ಲ.
ಇಲ್ಲ ಅಂಟ್ಕತೈತೆ.
ಇವ್ಳು ಶಿವ ಮಾಡ್ಸೋದಕ್ಕೆ ನಾವೆಷ್ಟೊಂದು ನಾಟಕ ಮಾಡ್ಬೇಕು ನೋಡಿ, ಜ್ಯೂಸ್ ಕುಡ್ಸೋದು ಅಂತೇಳಿ ಎಲ್ಲ ಮಾಡಿ.
ನಮಸ್ಕಾರ ಮಾಡು, ನಮಸ್ಕಾರ ಮಾಡು, ನಮಸ್ಕಾರ ಮಾಡು, ನಮಸ್ಕಾರ.
ಅದನ್ನು ಹಿಂದಿನ ದಿನ ರಾತ್ರಿ ಶೂಟ್ ಮಾಡಿದ್ದೆ. ಸರಿ ಅಂತೇಳ್ಬಿಟ್ಟು ನನ್ನ ಸಿಸ್ಟರ್ ಮನೆಗೆ ಹೋಗೋಣ, ಅಲ್ಲಿ ದೇವಸ್ಥಾನದಲ್ಲಿ ಬೇರೆ ದೇವಸ್ಥಾನಗಳಿಗೆಲ್ಲ ಹೋದರೆ ತುಂಬ ರಶ್ ಇರುತ್ತೆ ಅದು ಇದು ಅಂತ ಹೇಳ್ಬಿಟ್ಟು, ಇಲ್ಲಿ ಆದರೆ ಚೆನ್ನಾಗಿ ಮಾಡ್ತಾರೆ ಪೂಜೆನ. ಸರಿ ಅಂತ ಹೇಳ್ಬಿಟ್ಟು ಹೊರಡೋಣ ಅಂತೇಳಿ ಲೆವೆನ್ ಓ ಕ್ಲಾಕಿಗೆ ಹೊರಟೆ. ರೇವಂತ್ ಬರಲಿಲ್ಲ, ಎಕ್ಸಾಮ್ ಇತ್ತು ನೆಕ್ಸ್ಟ್ ಡೇ ಅಂತ. ನಮ್ಮ ಮನೆಯವ್ರಿಗೆ ಆಫೀಸ್ ಇತ್ತು. ಸೊ ನಾವಿಬ್ಬರೇ ಹೋಗ್ತಿದ್ವಿ, ಅವರಿಗೆ ಅಡುಗೆ ಊಟ ಎಲ್ಲ ಮಾಡಿಟ್ಟು ಅವನಿಗೆ ಅಂತ ಹೇಳಿ. ಸೊ ನಾವು ಹೋಗಿ ಅಲ್ಲೆಲ್ಲ ಏನೇನಾಗುತ್ತೆ, ಹೇಗಿದೆ ಪೂಜೆ ಅನ್ನೋದನ್ನು ಶೇರ್ ಮಾಡ್ತೀನಿ, ನೋಡ್ತಾಯಿರಿ. ನಿಮ್ಮ ಮನೇಲಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಬೆಳಗ್ಗೆನೇ ಇಲ್ಲ ಹೋಮ ಮಾಡ್ತಿದ್ರು, ಯಾಕೆಂದರೆ ಇಲ್ಲಿ ಯಾವುದೇ ಪೂಜೆಗಳು ಮಾಡಿದಾಗಲೂ ಜಾಸ್ತಿ ಹೋಮ ಎಲ್ಲ ಮಾಡ್ತಾರೆ. ಫಸ್ಟಿಗೆ ಹೋಮ ಮಾಡಿ ಇಲ್ಲಿ ರಂಗೋಲಿ ಎಲ್ಲ ಬಿಡಿಸಿರ್ತಾರೆ. ಎಷ್ಟು ಚೆನ್ನಾಗಿ ಬಿಡಿಸಿರ್ತಾರೆ ಅಂದರೆ ಅದಕ್ಕೆಷ್ಟು ಪೇಷನ್ಸ್ ಬೇಕು ಗೊತ್ತಾ. ನಾನೊಂದ್ಸರಿ ಇವ್ರ ಮನೇಲಿ ದುರ್ಗಾ ಪೂಜೆ ಆದಾಗ ಒಂದು ವೀಡಿಯೋನ ಶೇರ್ ಮಾಡಿದ್ದೆ. ಎಷ್ಟು ಹಾಕೋದಕ್ಕೆ ಒನ್ ಅವರ್ ಮೇಲೆ ಆಯಿತು. ನಾವು ವೀಡಿಯೋ ಮಾಡೋದಕ್ಕೆ ಒಂದು ಫೈವ್ ಮಿನಿಟ್ ಒಳಗಡೆ ಮಾಡ್ತೀವಿ, ಬಟ್ ತುಂಬಾ ಕಷ್ಟ ಇರುತ್ತೆ ಹಾಕೋದಕ್ಕೆ. ಬಟ್ ಎಲ್ಲರಿಗೂ ಒಂದೊಂದು ಟ್ಯಾಲೆಂಟ್ ಅನ್ನೋದಿರುತ್ತಲ್ವ, ಅವ್ರು ಅದನ್ನು ಮಾಡ್ತಾರೆ. ಗಣೇಶಂಗೆ ಯಾವುದೇ ಪೂಜೆಗೆ ಮುಂಚೆ ಗಣೇಶಂಗೆ ಇದು ಮಾಡ್ತಾರಲ್ಲ, ಮುಂಚೆನೇ ಆಗೋಗಿತ್ತಿದ್ದಲ್ಲ, ಜನಗಳು ಕೂಡ ಬಂದು ಪೂಜೆ ಎಲ್ಲ ಇದು ಮಾಡ್ಕೊಂಡು ಹೋಗ್ತಿದ್ರು.
ನಾವು ಬರೋಕ್ಕಿಂತ
ಮತ್ತು ತ್ರೀ ತ್ರೀ ಅವರ್ಸ್ಗೆ ಒಂದೊಂದು ಅಭಿಷೇಕಗಳು ಅಂತೇಳಿ ಮಾಡ್ತಾಯಿದ್ರು, ಅಂದರೆ ಶಿವಂಗೆ. ಸೊ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ರಲ್ಲ, ಸೊ ನಾನು ಶೇರ್ ಮಾಡೋಣ ನಿಮ್ಮ ಜೊತೆ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀನಿ. ಸೊ ಹೋಮ ಇದ್ದಾಗಂತೂ ಹೋಗಿದ್ರೆ ಅಲ್ಲಿ ನಿಂತ್ಕೊಳ್ಳೋಕ್ಕಂತೂ ಆಗಲ್ಲ, because ಅಷ್ಟು ಹೊಗೆ ಇರ್ತಿತ್ತು. ಬಟ್ ನಮಗೂ ನಾನು ಮನೇಲೆಲ್ಲ ಮಾಡೋ ಅಷ್ಟರೊಳಗೆ ತುಂಬ ಟೈಮ್ ಆಯಿತು. ನಾವು ಕೂಡ ಬಂದುಬಿಟ್ಟು ಬಂದ ತಕ್ಷಣ ಪೂಜೆಗೆ ಇದು ಮಾಡಿದ್ವಿ. ಆಮೇಲೆ ಸಂಜೆ ತುಂಬ ಜನ ಇರ್ತಾರೆ, ಅಭಿಷೇಕಕ್ಕೆ ಇದು ಮಾಡೋಣ ಅಂಥೇಳಿ ಅಭಿಷೇಕಕ್ಕೆ ನೂರು ರೂಪಾಯಿ ಅಂತ ತೊಗೋತಾಯಿದ್ರು. ಅಂದರೆ ಹಾಲಿನ ಅಭಿಷೇಕ ಮಾಡಿಸೋದಕ್ಕೆ ಖುದ್ದು ಅವ್ರ ಹತ್ರನೇ ಅವ್ರನ್ನೇ ಕೂರಿಸ್ಬಿಟ್ಟು ಅವ್ರ ಮನೆಯವ್ರದ್ದು ರಾಶಿ ಮತ್ತು ಇದೆಲ್ಲ ಇರುತ್ತಲ್ವ ನಕ್ಷತ್ರ, ಅದನ್ನೆಲ್ಲ ಹೇಳಿಸಿ ಪೂಜೆ ಮಾಡಿಸ್ತಾರೆ. ಇಬ್ಬರು ಮೂರು ಎಷ್ಟು ಜನನಾದರೂ ಕೂಡ ಮಾಡಿಸ್ಬೋದು.
ನಾವು ನಾನು ಪಾಪು ಇದ್ವಲ್ವ, ಇಬ್ಬರೇ ಮಾಡಿಸಿದ್ವಿ. ಅವಳಿಗೇನು ಏನೂ ಗೊತ್ತಾಗಲ್ಲ, ಬಟ್ ಮಾಡಿಸಿದ್ವಿ. ಆಮೇಲೆ ಏನೇನಂತ ಕೇಳ್ತಾರೆ, ಹೆಸರು ಅದೆಲ್ಲ ಗೊತ್ತಿರುತ್ತೆ ಎಲ್ಲರಿಗೂ. ಇದು ಮಾಡಬೇಕಾದ್ರೆ ಮಾಡ್ತಾರಲ್ವ ಪೂಜೆಗೆ, ಅದನ್ನೆಲ್ಲ ಮಾಡಿಸಿ ಫಸ್ಟು ನೀರಿಂದ ವಾಶ್ ಮಾಡಿಸ್ತಾರೆ. ನೀರಿಂದ ತೊಳಸಿ ಆಮೇಲೆ ಹಾಲು ಹಾಕಿ, ಹಾಲಿಂದ ಅಭಿಷೇಕ ಆದಮೇಲೆ ಹೂವೆಲ್ಲ ಹಾಕಿ ಕರ್ಪೂರ ಉದ್ಬತ್ತಿ ಎಲ್ಲ ಬೆಳಗಿಸ್ತಾರೆ. ಖುಷಿ ಆಗುತ್ತೆ ಏನೋ ಒಂಥರ ಈ ಥರ ಮಾಡಿದಾಗ. ನಮಗೆ ಬಂದಿಲ್ಲ ಅಂದರೆ ಈ ಥರ ಆಪರ್ಚುನಿಟೀಸು ಬೇರೆ ಟೆಂಪಲಲ್ಲಿ ಹೋದರೆ ಸಿಕ್ಕಲ್ಲ, because ಇಲ್ಲಿ ಬಂದರೆ ಸಿಗುತ್ತೆ. ನಾನು ಇವಳು ಪ್ರೆಗ್ನೆಂಟಲ್ಲಿ ಮತ್ತು ಪ್ರೆಗ್ನೆಂಟಲ್ಲಿ ಮಾಡಿದ್ದೆ ಅನಿಸುತ್ತೆ ಒಂದು ಸರಿ. ಇವಳು ಹುಟ್ಟಿದ ಮೇಲೆ ಮಾಡಿರಲಿಲ್ಲ. ಹ್ಞೂ, ಹುಟ್ಟಿದ ಮೇಲೆ ಮಾಡಿರಲಿಲ್ಲ, ಪ್ರೆಗ್ನೆಂಟಲ್ಲಿ ಮಾಡಿದ್ದೆ. ಹುಟ್ಟಿದ ಮೇಲೆ ಮಾಡಿರಲಿಲ್ಲ, ತುಂಬ ಟೈಮ್ ಆಗಿತ್ತಲ್ಲ, ಸರಿ ಅಂತೇಳ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಪೂಜೆನೂ ಮುಗಿಸ್ಕೊಂಡಂಗೆ ಆಗುತ್ತೆ, ದೇವ್ರನ್ನೂ ನೋಡ್ದಂಗೆ ಆಗುತ್ತೆ ಅಂತೇಳ್ಬಿಟ್ಟು ಬಂದೆ. ಬೇರೆ ಕಡೆ ಹೋದರೆ ನನಗೆ ಈ ಆಪರ್ಚುನಿಟಿ ಸಿಗಲ್ಲ, ಅದಕ್ಕೆ ಇಲ್ಲಿಗೆ ಬರ್ತೀನಿ. ಸೊ ತುಂಬ ಚೆನ್ನಾಗಿ ಕೂಡ ಆಯಿತು ಪೂಜೆ.
ಊದಿ ಊದಿ, ಅದು ಊದಿ ನಮ್ಮನೆಯ. ಏನ್ ಸೀರಿಯಸ್ ಆಗಿ ಕೂತವಳು ನೋಡಿ. ಹ್ಮ್ ಈಗಿನ ಇಲ್ಲೇ ಇದ್ರಲ್ಲ. ಹಾ, ನನ್ನ ಅಕ್ಕ. ಇಲ್ಲ ಇಲ್ಲ, ನನ್ನ ಅಕ್ಕ ಅಂದೆ. ಹಾಂ ಹಾಂ ಹಾಂ.
ಹಾಂ, ಅಲ್ಲಿ ಬರ್ತಾವ್ರೆ, ಬಾ ಬಾ ಈ ಕಡೆ ಹೋಗೋಣ. ಹಾಂ, ಅಪ್ಪ ಅಪ್ಪ ಮಾಮಿ ಮಾಡ್ತೈತೆ ಬ್ಯುಸಿ. ಅಪ್ಪ ಬ್ಯುಸಿ ಇದೆ, ಬ್ಯುಸಿ ಬ್ಯುಸಿ. ಪಾ ಕೇಳ್ತಲ್ಲ ಅಲ್ಲಿ ಪಾ. ನಮ್ಮ ಭಾವ ಅಂತೂ ಎರಡು ಗಂಟೆ ರಾತ್ರಿ ಹೋದವರು. ನೆಕ್ಸ್ಟ್ ಡೇ ಒಂದು eight o'clock nine o'clock ಬಂದರು. ಎಷ್ಟು ಸ್ಟ್ರಗಲ್ ಇರುತ್ತಲ್ವ ಎಲ್ಲರಿಗೂ, ಯಾವುದೇ ಕೆಲಸ ಆಗಲಿ ಯಾವುದು ಈಸಿಯಾಗಿ ಬರಲ್ಲ. ಯಾವ್ದು ಯಾವುದೇ ಇದಾದ್ರೂ ಕೂಡ ಅಷ್ಟು ಕಷ್ಟಪಟ್ಟು ಮಾಡಬೇಕಾಗತ್ತೆ. ಪಾಪ ನಿಂತ್ಕೊಂಡೇ ಇರಬೇಕು,
ಅಡ್ಡ ಬೀಳ್ಬೇಕು. ಹಾ, ಬೀಳಿ ಕೆಳಿ, ತಲೆ ಕೆಳಗಾಕಿ. ಹಾ, ಗುಡ್ ಗರ್ಲ್.
ಅಲ್ಲೇ ಮಲ್ಕೊಂಬಿಡತ್ತ, ನಿದ್ದೆ ಮಾಡ್ಬಿಡು ಅಲ್ಲೇ. ನೋಡದೆ ಆ ದಾರ ಹೆಂಗ್ ಹಿಡ್ಕೊಂಡ್ ಬರ್ತಾಳೆ ನೋಡಿ ಈಗ. ಹಂಗೆ ಹಿಂಗ್ ಮೇಲೆ ಕೂತ್ಕೋತಾಳೆ ಅಷ್ಟೊತ್ತಿಗೆ.
ಅವನೇ ಎತ್ತದ, ಇವನಲ್ಲ ಇವನು.
ಸರಿ ಅಂತ ಹೇಳ್ಬಿಟ್ಟು ಊಟ ಎಲ್ಲ ಇಲ್ಲೇ ಇತ್ತು. ಬೀನ್ಸ್ ಪಲ್ಯ, ಅನ್ನ, ಸಾಂಬಾರು, ಹಪ್ಳ ಅಲ್ಲೇ ಊಟ ಮಾಡ್ಕೊಂಡ್ವಿ. ಇಲ್ಲೇನು ಮಾಡೋಕ್ಕೆ ಹೋಗಲಿಲ್ಲ, because ಸುಮ್ಮನೆ ಇಲ್ಲಿ ಮನೇಲಿ ಮಾಡ್ತಾ ಕೂತ್ಕೊಂಡ್ರೆ ಅಲ್ಲೆಲ್ಲ ಹೋಗಿ ನೋಡೋದಕ್ಕಿದಿರಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಊಟ ಮಾಡಿಕೊಂಡು ನಾವು ಮನೆಗೆ ಬಂದ್ವಿ. ಸೊ ಮನೆಗೆ ಬಂದು ಈವ್ನಿಂಗ್ ಮತ್ತೆ ಹೋಗೋಣ ಅಂತೇಳಿ, ಮಾರ್ನಿಂಗ್ ನಮ್ಮದು ಪೂಜೆ ಎಲ್ಲ ಆಗಿತ್ತು, ಅಲ್ಲಿ ಹೋಗೋಣ ಸಂಜೆ ಅಂತೇಳಿ ಮನೆಗೆ ಬಂದ್ವಿ.
ಒಂಬತ್ತು ಗಂಟೆ ಅಭಿಷೇಕ ನೋಡ್ಬೇಕು ಅಂತ ಫಸ್ಟ್ ಹೊರಟಿದ್ ಏನಕ್ಕೆ ಅಂತ ನಿಂತ್ಕೊಳಕ್ ಆಗಲ್ವಲ್ಲ. ಅಂದ್ರೆ ಆಮೇಲೆ ಅಂದ್ರೆ ಬಿಡಲ್ಲ, ಇವಾಗ ಒಂಚೂರು ಮುಂದೆ ನಿಂತ್ಕೊಂಡಾರು ನೋಡ್ಬೋದು. ಹೌದಾ?
ನಾವೊಂದು ಸೆವೆನ್ ಸೆವೆನ್ ತರ್ಟಿ ಹಂಗೆ ಬಂದ್ವಿ ಅಂತ ಹೇಳ್ಸಿದೆ ಅನಿಸುತ್ತೆ. ನೈನ್ ಓ ಕ್ಲಾಕ್ ಪೂಜೆ ಅಭಿಷೇಕ ಇತ್ತು, ಮತ್ತು ನೈನು, ಟುವೆಲ್ಲು, ಮತ್ತು ತ್ರೀ, ಮತ್ತು ಸಿಕ್ಸಿಗೆ ಇರಲಿಲ್ಲ ಅನಿಸುತ್ತೆ. ಎವ್ರಿ ತ್ರೀ ತ್ರೀ ಅವರ್ಸ್ಗೂ ಕೂಡ ಅವ್ರು ಮಾಡ್ತಾಯಿದ್ರು. ಸೊ ಅದಕ್ಕೆ ನಾನು ಹೇಳಿದ್ದು ಎಲ್ಲನೂ ಹೇಗೆ ಕಷ್ಟ ಇರುತ್ತೆ ಹೇಗೆ ಅಂತೇಳಿ. ನಿಂತ್ಕೊಂಡ್ರೆ ಕಂಟಿನ್ಯೂಸ್ ಆಗಿ ನಿಂತಿರಬೇಕು, ನೀರಲ್ಲಿ ತ್ರೀ ತ್ರೀ ಅವರ್ಸ್ಗೆ ಒಂದ್ಸತಿ ಆಡ್ತಿರಬೇಕು. ಹೊಟ್ಟೆಪಾಡು ಅಂದರೆ ಎಲ್ಲರಿಗೂ ಒಂದೇ ನೋಡಿ, ಎಲ್ಲರೂ ಎಷ್ಟು ಕಷ್ಟಪಡ್ಬೇಕು ಜೀವನ ಮಾಡೋದಕ್ಕೆ ಅಂತ ಹೇಳಿದ್ರೆ ಯಾವುದು ಸುಮ್ಮನೆ ಹಾಗೆ ಕೂತ್ಕೊಂಡ್ರೆ ಬರಲ್ಲ. ಈಗಿನ ಕಾಲದ ಮಕ್ಳಿಗೆ ಹೋದ್ರು ಮಾಡ್ರು ಅಂದರೆ ಇದೇನು ಕೆಲಸದ ಬಗ್ಗೆ ನಾನು ಹೇಳ್ತಿಲ್ಲ, ದೇವ್ರ ಕೆಲಸ ಮಾಡೋದಕ್ಕೂ ಹಣೆಯಲ್ಲಿ ಬರ್ದಿರಬೇಕು ಅವರಿಗೆ. ನಾವು ಎಷ್ಟೇ ಮಾಡಿದ್ರು ನಾವು ಹೋಗಿ ಯಾವತ್ತೂ ಒಂದಿನ ಪೂಜೆ ಮಾಡಿಸ್ಕೊಂಡು, ಬಟ್ ಅದನ್ನೇ ದೇವ್ರ ಪೂಜೆನೇ ಮಾಡೋದಕ್ಕೂ ಕೂಡ ಯಾರಿಗಾಗತ್ತೆ ಅವ್ರ ಕೈಲಿ ಮಾತ್ರ ದೇವರು ಮಾಡಿಸ್ಕೊಳ್ಳೋದು ಅಂತ ಹೇಳ್ಬೋದು. ಸೊ ಸಾವಿರಾರು ಕೆಲಸದಲ್ಲಿ ಒಬ್ಬರನ್ನ ಚೂಸ್ ಮಾಡ್ತಾನೆ ದೇವರು ಅಂದರೆ ಪೂಜೆ ಮಾಡೋದಕ್ಕೆ ಅದು ಗ್ರೇಟ್ ಅಂತಲೇ ಹೇಳ್ಬೋದು. ಇವ್ರುಗಳಿಗೆಲ್ಲ ಓದ್ಕೊಂಡ್ರು ಮಾಡ್ರು ಅಂತ ಹೇಳಿದ್ರೆ ಇಲ್ಲ, ಇಲ್ಲ ಅಂದರೆ ಎಷ್ಟು ಸ್ಟ್ರಗಲ್ ಇರುತ್ತೆ ಕೆಲಸಗಳಲ್ಲಿ, ಅದನ್ನು ಮಾಡ್ಕೋಬೇಕಾಗತ್ತೆ ಅಷ್ಟೇ. ಎಲ್ಲ ಕೆಲಸದಲ್ಲೂ ಇದಂತಲ್ಲ, ಎಲ್ಲ ಕೆಲಸದಲ್ಲೂ ಸ್ಟ್ರಗಲ್ ಇರುತ್ತೆ. ಸೊ ಪಾಪ ಅವರು ನಿಂತ್ಕೊಂಡು ನಿಂತ್ಕೊಂಡು ಎಷ್ಟು ತಣ್ಣೀರಲ್ಲೆಲ್ಲ ಹೆಂಗಿರುತ್ತೆ ಒಂದೊಂದು ಸರಿ. ಜಾಸ್ತಿ ಅಂದರೆ ಇದು ಶಿವರಾತ್ರಿ ಹಬ್ಬದ ಟೈಮು ಮತ್ತು ಆಂಜನೇಯ ಇದು ಬರುತ್ತಲ್ಲ ನಮ್ಮ ಜಯಂತಿ, ಆ ಟೈಮಲ್ಲಿ ಈ ರುದ್ರಾಭಿಷೇಕ ಆ ಥರದ್ದೆಲ್ಲ ಅಭಿಷೇಕಗಳನ್ನ ಮೊದಲೇ ಇದು ಮಾಡಿಸಿರ್ತಾರಲ್ವ, ಬುಕ್ ಮಾಡಿರ್ತಾರೆ, ಅವ್ರುಗಳಿಗೆ ಮುಂದೆ ಕೂತ್ಕೊಳ್ಳೋಕೆ ಇದಿರುತ್ತೆ. ಬಟ್ ಅಲ್ಲಿ ನಿಂತ್ಕೊಂಡ್ರೆ ಕಾಣಲ್ಲ ಅಂತೇಳಿ ಅಲ್ಲೊಂದು ತನ್ನ ಇದು ಗೇಟ್ ಥರ ಇತ್ತು, ಅದ್ರ ಮೇಲೆ ಮೊಬೈಲ್ ಇಟ್ಟು ಆದಷ್ಟು ನಾನು ನಿಮಗೆ ಕ್ಯಾಪ್ಚರ್ ಮಾಡಿ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ಬಂದು ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಎಷ್ಟೊಂದು ಇರುತ್ತೆ. ಮತ್ತು ಫ್ರೂಟ್ಸ್ದು ಪಂಚಾಮೃತ ಅಭಿಷೇಕ ಆ ಥರ ಎಲ್ಲ. ಅದಾದಮೇಲೆ ಪನ್ನೀರ್ ಅಭಿಷೇಕ, ಎಳ್ನೀರು, ಕಬ್ಬಿನ ಹಾಲು ಎಲ್ಲದನ್ನು ಕೂಡ ಮಾಡಿದ್ರು. ಆ್ಯಂಡ್ ಮತ್ತು ಇದು ಬರುತ್ತಲ್ವ ಏನು ಅರಿಶಿನ ಕುಂಕುಮದ ಬೇರೆ, ಅರಿಶಿಣದ ಬೇರೆ, ಕೆಂಪು ಕುಂಕುಮ ಬೇರೆ, ಅರಿಶಿನ ಕುಂಕುಮ ಬೇರೆ, ಗಂಧ, ವಿಭೂತಿ, ಮತ್ತು ಇನ್ನೇನು ಅಷ್ಟೇ ಅನಿಸುತ್ತೆ ಮೇ ಬಿ ನನಗೆ ಅನಿಸಿರೋ ಪ್ರಕಾರ. ಅದನ್ನು ಕೂಡ ಎಲ್ಲ ಮಾಡಿದ್ರು. ಎಲ್ಲರೂ ಅಲ್ಲಿ ಮಂತ್ರ ಹೇಳ್ಕೊಂಡೆಲ್ಲ ಮಾಡ್ತಿರ್ತಾರೆ, ಅದನ್ನು ಕಂಟಿನ್ಯೂ ಮಾಡ್ತೀನಿ ವಿತ್ ಸೌಂಡ್ ಜೊತೆ, ಅಲ್ಲೇ ಹೇಗೆ ಇದಿರುತ್ತೆ ಅಂಥೇಳಿ ವಾಯ್ಸ್ ಓವರ್ ಕೊಡೋಷ್ಟು ಕೊಟ್ಟಿದ್ದೀನಿ. ಹಾಗೇನೂ ಕೇಳೋದಕ್ಕೂ ಚೆನ್ನಾಗಿರುತ್ತಲ್ವ ಏನೋ ಒಂಥರ ಸರಿ ಅಂತೇಳ್ಬಿಟ್ಟು ಜೇನುತುಪ್ಪ, ಸಕ್ಕರೆ ಹೇಳಿತ್ತು, ಜೇನುತುಪ್ಪ ಹೇಳಿರಲಿಲ್ಲ ಅನಿಸುತ್ತೆ. ಸೊ ಅದರಲ್ಲಿ ಹಾಕೋದೆಲ್ಲ ಗೊತ್ತಾಗುತ್ತೆ ನೋಡಿ, ತುಂಬ ಚೆನ್ನಾಗಿತ್ತು. ಏನೋ ಒಂಥರ ಅದೃಷ್ಟ ಇರಬೇಕು ಈ ಥರದ್ದೆಲ್ಲ ಹತ್ತಿರದಿಂದ ನೋಡೋದಕ್ಕೆ. ನಮಗೆ ದೇವರು ಆ ಅವಕಾಶ ಕೊಟ್ಟಿದ್ದಾನೆ, thanks to god.
ಇವ್ರು ಯಾರಿಲ್ಲಿ? ಯಾರಿದು? ಹೋಗಿ ಅಲ್ಲಿ ಅಮ್ಮ ಬದ್ಲು ಹೋಗಿ, ಅಮ್ಮ ಬದ್ಲು ಹೋಗಲ್ಲಿ ಆ ಕಡೆ.
ಅಭಿಷೇಕ ಆದಮೇಲೆ ಮತ್ತೆ ಈ ಥರ ಪೂಜೆ ಮಾಡಿರ್ತಾರೆ. ಚ ನೋಡೋದಕ್ಕೂ ಚೆನ್ನಾಗೈತೆ. ಅವಾಗವಾಗ ಮತ್ತೆ ಫ್ರೆಶ್ ಹೂ ಹಾಕ್ಬಿಟ್ಟು ಹಾಕಿದಾಗ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ.
ಬೇಗ ಒಂದು ಅಣ್ಣಂಗೆ ಟಾಟೆ ಹೋಗೋಣ, ಮುತ್ಕೊಡು. ಆಟೋಲ್ಲಿ ಹೋಗೋಣ, ಮುತ್ಕೊಡು ಬೇಗ. ಮಮ್ಮಿ ಮುತ್ಕೊಡು ಬೇಗ ಅವಳಿಗೆ.
ಇಲ್ಲ, ಬಿಡಲ್ಲ ನಾನು ನಿನ್ ಕಾಲ್ನ.
ಅಮ್ಮ ಮುತ್ತು ಕೊಡು ಅವನಿಗೊಂದು.
ನನ್ಗೆ
ನೋಡ ಅಲ್ಲೇ ಸುತ್ತಾಡಕ್ಕೆಲ್ಲ ಬೇಕಂತೆ, ಮುತ್ತು ಮಾತ್ರ ಕೊಡಲ್ವಂತೆ.
ನನ್ಗೆ
ತಗೋಗಿ. ಹ್ಞೂ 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 ಅಕ್ಕಂಗೆ ಮುತ್ಕೊಡು ಹೋಗ್ಲಿ.
ನನ್ಗೆ
ಹ್ಞೂ ಮುತ್ಕೊಡು, ಮುತ್ತು ಕೊಡು ಒಂದು. ಅಮ್ಮ ಹ್ಞೂ ಅದನ್ನೇ ಬಾಯಿಗೆ ಹಾಕೊಳ್ಳೋದು. ನಂಗೆ ಹೋಗ್ಲಿ, ನಂಗೆ ಕೊಡು ಮುತ್ತು. ಬಾಯ್ಲಿ ಬಾ, ಕೊಡು ಬಾ. ಹ್ಞೂ ಕೊಡು. ಹಂಗಲ್ಲ, ನಿನ್ನ ಮುತ್ತು ಕೊಡು ಹಿಂಗೆ. ಲಡ್ಡು ಯಾರು ಲಡ್ಡು ಯಾರು ಲಡ್ಡು ಅಂದಿದ್ದು? ಚಿನ್ನಿ ಚಿನ್ನಿ ಚಿನ್ನಿಮ್ಮ ಅಮ್ಮೋ ಏ ಪಪ್ಪಿ, ಯಾರು ಲಡ್ಡು ಅಂದಿದ್ದು? ಲಡ್ಡು ಲಡ್ಡು ಅಂತ ಕರಿತಿದಾರ ಅಮ್ಮೋ ಅಮ್ಮೋ.
ಆಮೇಲೆ ಜಾಗರಣೆ ಮಾಡ್ತಾರಲ್ವ, ಅವ್ರಿಗೆಲ್ಲರಿಗೂ ಕೂಡ ಅದು ಒಂದು ಸ್ಟೇಜ್ ಅಂತ. ಸ್ಟೇಜ್ ಅಂದರೆ ಅಲ್ಲಿ ಯಾವಾಗಲೂ ಮಾ ಏನಾದರೂ ಫಂಕ್ಷನ್ಸ್ ಇದ್ದಾಗ ಮಾಡ್ತಿರ್ತಾರೆ. ಅಲ್ಲಿ ಹಾಡು ಹೇಳೋರನ್ನ ಹ್ಞೂ ಹಾಡು ಹೇಳೋರನ್ನ ಕರೆಸಿದ್ರು. ಅವರೇ ಇರ್ತಾರೆ ಇಲ್ಲಿ ಎಲ್ಲ ಏನಾದರೂ ಮಾಡಬೇಕಾದ್ರೆ ಎಲ್ಲ. ಇದಕ್ಕೇನು ಹೇಳ್ತಾರೆ ಅಂತ ನಂಗೆ ಗೊತ್ತಾಗ್ತಿಲ್ಲ. ಜಾಗರಣೆ ಮಾಡುವಾಗ ಏನೋ ಹೇಳ್ತಾರೆ, ಸಾರಿ ನನಗೆ ಅದು ಗೊತ್ತಾಗ್ತಿಲ್ಲ. ಅದಾದಮೇಲೆ ನನ್ನ ಮಗಳು ಹೋಗ್ಬಿಟ್ಟು ಅಲ್ಲಿ ನೋಡಿ ಕೈ ಬಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಅವ್ರು ಹೇಳೋ ಹಾಡಿಗೆಲ್ಲ ಅವ್ರು ವಿತ್ ಮ್ಯೂಸಿಕ್ ಜೊತೆ ಅವ್ರು ಹಾಕ್ಕೊಂಡು ಏನೋ ಒಂಥರ ಅವ್ರಿಗೆ ಆಡೋದು ಫೀಲ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಮ್ಯೂಸಿಕ್ ಜೊತೆ ಎಲ್ಲ ಹಾಕ್ಕೊತಾಯಿದ್ರು. ಆ ಮ್ಯೂಸಿಕ್ ಹಾಕಿದ್ರೆ ಕಾಪಿರೈಟ್ ಆಗುತ್ತೆ ಅಂತೇಳಿ ಇದು ಮಾಡ್ತಿದ್ದೆ. ಆಮೇಲೆ ಖುಷಿ ಅವರೆಲ್ಲ ಅಲ್ಲೇ ಕೂತ್ಕೊಂಡಿದ್ರು. ತಬಲಾ ಬಡಿಯೋರು ಮತ್ತು ಆ ಎಕ್ವಿಪ್ಮೆಂಟ್ ಏನು ಬೇಕು ಮ್ಯೂಸಿಕ್ಕಿಗೆ ಅದೆಲ್ಲ ಹಾಕ್ಕೊಂಡಿದ್ರು ಮಕ್ಕಳು. ಮತ್ತು ಒಂದು ಹುಡುಗಿನೂ ಕೂಡ ಚಿಕ್ಕದು ಕೂತಿತ್ತು.
ಹಾಂ ಹಾಂ ಉಸಿರು ಕಟ್ಟಿ ಆಡ್ಬೇಕದು.
ವಿಶ್ವನಾಥನು ತಂದೆಯಾದರೆ ವಿಶಾಲಾಕ್ಷಿ ತಾಯಿಯಲ್ಲವೇ?
ವಿಶಾಲಾಕ್ಷಿ ತಂದೆ ಅಲ್ಲವೇ,
ವಿಶ್ವನಾಥನು ತಂದೆಯಾದರೆ ವಿಶಾಲಾಕ್ಷಿ ತಾಯಿಯಲ್ಲವೇ?
ವಿಶಾಲಾಕ್ಷಿ ತಾಯಿ ಅಲ್ಲವೇ.
ಯಶೋದೆ ಕೃಷ್ಣನ ಎಣಿಸಿದರೇನು? ಯಶೋದೆ ಕೃಷ್ಣನ ಎಣಿಸಿದರೇನು? ದೇವಕಿಗೆ ಅವನು ಕಂದನಲ್ಲವೇ? ವಿಶ್ವನಾಥನು ವಿಶಾಲಾಕ್ಷಿ ಪಾಂಡುರಂಗವೇ.
ಅವಳು ಡ್ಯಾನ್ಸ್ ಅಂತೂ ನೋಡೋಕ್ಕೆ ಆಗ್ತಿರ್ಲಿಲ್ಲ. ನಾವು ಎಷ್ಟೊತ್ತವರೆಗೂ ಇದ್ವಿ, ಒಂದು ಟ್ವೆಲ್ ಓ ಕ್ಲಾಕ್ವರೆಗೂ, ಹಾಂ ಲೆವೆನ್ವರೆಗೂ, ಸಾರಿ ಟ್ವೆಲ್ವರೆಗೂ ಇದ್ವಿ ಅಂತ ಅನಿಸುತ್ತೆ. ಮತ್ತು ಟ್ವೆಲ್ ಪೂಜೆ ಮುಗಿಸ್ಕೊಂಡೋದ್ರು ಒನ್ ಒನ್ ತರ್ಟಿ ಆಗಿಬಿಡುತ್ತೆ ಅಂತೇಳಿ ಲೆವೆನ್ ಫಾರ್ಟಿ ಫೈವ್ ಟ್ವೆಲ್ ಅಷ್ಟರೊಳಗೆ ಮನೆಗೆ ಬಂದ್ವಿ. ಆಮೇಲೆ ಅಲ್ಲೇನೋ ಕುಣಿತಾ ಇದ್ವಿ. ಇವಳಿಗಂತೂ ಇಲ್ಲೆಲ್ಲ ಬಂದರೆ ತುಂಬ ಖುಷಿ, ಯಾಕೆಂದರೆ ಜಾಗ ದೊಡ್ಡದಾಗಿರುತ್ತಲ್ಲ ಆಡೋದಕ್ಕೆ.
ಖುಷಿ ಈ ಕಡೆ ಬರೋರು ಹೋಗ್ಲಿ, ಶೂಸ್ ಬಿಚ್ಚಿದಾರೇನೋ.
ಯಾವ್ದು ಪಾಪಿ? ನೀನ್ ಅದನ್ನೇ ಕುಟ್ಕೊಂಡಿರು.
ಏ ಈ ಕಡೆ ಈ ಕಡೆ ಕಂದಮ್ಮ, ಈ ಕಡೆ ಬಾ, ಈ ಕಡೆ ಬಾ.
ಅವ್ನು ಎತ್ಕೊಳ್ಳಿ ಎತ್ಕೊಳ್ಳಿ.
ಪಾಪ ಮೇಲೆ ಬಿದ್ದೋಗ್ತೀಯ, ಬಾ ಈ ಕಡೆ.
ಬರಲ್ಲ ನೀನ.
ಹಾಯ್ ಹೇಳು ಪಾಪಂಗೆ, ಪಾಪಗೆ ಹಾಯ್ ಹೇಳು ಕಂದ. ಪಾಪು ನೀನು
ಓ ಶುಶು.
ಅಮ್ಮ ಇಲ್ಲಿ, ಅಮ್ಮ ಇಲ್ಲಿ, ಪುಟಾಣಿ ಪುಟಾಣಿ. ಇದ್ಯಾರು ಇದ್ಯಾರು ಕಂದ, ಇದ್ಯಾರು? ಹಾ ಸಿಯಾ. ಓ ಪ್ರೋ ಯಾರಪ್ಪ ಅದು? ಯಾರಪ್ಪ ಯಾರು? ಅಕ್ಕನಾ? ಏನವಳ ಹೆಸರು? ಚಾ. ಇದು ಇದು ಹ್ಞೂ ತಗೊಂಡೋದು. ಇದು ಕಿಯಾ. ಕಾ ಬರಲ್ಲ.
ತುಂಬ ಹೊತ್ತು ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಂದ್ವಿ. ಅವಳು ಅಳ್ತಾ ಇದ್ಲು ಮಲ್ಗೋದಕ್ಕೆ ಎಲ್ಲ ಅಂತೇಳಿ, ಅಲ್ಲಿ ಕಂಫರ್ಟಬಲ್ ಇರಲ್ಲ ಅಂತ ಬಂದ್ವಿ. ಕೆಳಗಡೆ ಮನೆಯಲ್ಲಿ ಕಿಯಾ ಸಿಯಾ ಅಂತ ಪಾಪು ಇದ್ದಾರೆ, ಅವ್ರ ಮನೆ ಹತ್ರ ಆಟ ಆಡ್ಕೊಂಡು. ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರೇನು ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
Love you all. Bye, take care.